ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ಜಗವೇ ಬಂದು ರಣರಂಗ. ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ಚಿರತೆ ಬಂದ್ರೆ ಯೋಗ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಮಾತಿಗೆ ಬಂದ್ರೆ ಕದರ್ ಇರುತ್ತೆ. ಕಾಡಿನಲ್ಲಿ ಟೈಗರ್ ಇರುತ್ತೆ, ನಾಡಿನಲ್ಲಿ ಟವರ್ ಇರುತ್ತೆ. ಈ ಮಾತಿಗೆ ಟೇಸ್ಗೆ ಕೊಟ್ಟೆ ಅದೊಂದು ಕದರ್ ಇರುತ್ತೆ. ಅದೇನಂತ ಬೇಗ ಹೇಳಿಕೊಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ಮಾನ್ಯತನ ಹತ್ತಿರ ನಮ್ಮ ಫ್ಯಾಕ್ಟರಿಗೆ ಜಾಗ ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ ಅಂತೆ. ಆ ಭೂಮಿ ಕೊಡೋಕೆ ಒಪ್ಪಿದವರು, ಕೊಡಲಾಕ ಒಪ್ಪಲಾರದವರು, ಅದರ ಮಾಹಿತಿ ತಿಳಿದುಕೊಂಡ್ರೆ?
ಅಂದು ಜಿಲ್ಲಾಧಿಕಾರಿ ಬಂದಾಗ ರೈತರೆಲ್ಲ ಸೇರಿ ಹಣ ಕೊಟ್ಟೆ ಹೊರತು ಭೂಮಿ ಕೊಡುದು ಅಂತ ಹೇಳಿದ್ರು ಗೌಡ್ರಿ. ಆ ಕಥೆಯಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗಿಲ್ಲ.
ಸಾಧ್ಯವಾಗಲಿದೆ ಸಾಧಿಸಿದ ಸೊಂಡೆ ನಿಜವಾದ ಗಂಡು ಸೊಣತಾರೆ. ಅಂತದ್ರಲ್ಲಿ ನೀ ಏನು ಕೆಲಸ ಮಾಡಿದೆ ಅಂದರೆ ಈಗ ಅವರನ್ನ ಬಲಗೈ ಬಂಟ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಎಂಟಾರಿನ ಬಂಟರಾಗಿರ್ಬೇಕು. ಆ ಶಕುನಿಗಿಂತ ಶಕ್ತಿ ಉಪಯೋಗಿಸಿ ಕೆಲಸ ಮಾಡಬೇಕು. ಲೇಸಿದ ಲೇಸಿದ
ಬಗ್ಗೆ
ಆ ರೈತರ ಮೋಸ ಬಗ್ಗೆ ನೀನೇನಾರು ಕನ್ನಡ ಪತ್ರ ಬೇಸಿದೆ, ಆ ಭೂಮಿ ಕೊಡಲು ಕೊಟ್ಟದವರು, ಕೊಡಲ ಒಪ್ಪಲಾರದವರು ಯಾರು? ಅದರ ಮಾಹಿತಿ ತಿಳ್ಕೊಂಡ್ರೆ.
12ನೇ ಭಾಗದ ಜನ ಒಪ್ಪಿದ್ರು ಗೌಡ್ರಿ, ನಾಲ್ಕನೇ ಭಾಗದ ಜನ ಒಪ್ಪಲಿಲ್ಲ.
ಆದರೆ ಎಂಬ ಸರಿ ಮಾತೆ ಮತ್ತೆ ಅದೇನಂದ ಬೇಗ ಹೇಳು. ಈ ಭೂಮಿ ತಂಟೆದರ ತಲೆಯನ್ನ ಕತ್ತರಿಸಿ ಹಾಕಿಬಿಡ್ತಾರೆ.
ಅಲ್ಲಿ ಅಷ್ಟೇ ಗೌರಿ, ಈ ಮನುಷ್ಯನ ಎತ್ತರದಲ್ಲಿ ಅವನು ಎಷ್ಟೇ ಎತ್ತರಕ್ಕೆ ಕುಡಿದರು ಅವನನ್ನು ಸ್ವಾತಂತ್ರ್ಯ ಹಾರಾಟಕ್ಕೆ ನಾವು ಬಿಡಲಾರೆ. ಅವನು ಬೆಳಗಿನಲ್ಲಿ ಹಾಗೆ ಹಕ್ಕಿ ತರ ಹಾರಿ ಹೋದರು ರೆಕ್ಕೆ ಹೊತ್ತ ಗರುಡ ಹಾಗೆ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸ್ತೀನಿ ಗೌಡ್ರಿ.
ಹರೀಶ್, ಈ ಪೊಲೀಸ್ಗಳಿಗೆ ಯಾರೆಲ್ಲ ಬೇಕು ಅಂದಿಲ್ಲ, ಎಲ್ಲ ಮಗಳ ಬೇರೆ ತಲೆ ಬೇಕು ಅಂತ ಅದನ್ನ ನೀನು ಮಾಡಿ ತೋರಿಸಲೇಬೇಕು.
ರುದ್ರ ಹೇ ರುದ್ರ ವೀರಭದ್ರ, ಗಡ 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 ರುದ್ರ, ಗಡ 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 ಗಡಗಿಸು ರುದ್ರ, ರುದ್ರ ಹೇ ರುದ್ರ ವೀರಭದ್ರ, ರುದ್ರ ಹೇ ರುದ್ರ ವೀರಭದ್ರ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು MLA ಎಂದು ಆ ರೈತರ ಭೂಮಿ ಕಿತ್ತುಕೊಳ್ಳಕ್ಕೆ ನೀವು ಸಾಧ್ಯವಿಲ್ಲ. ಏಳು ಮಾಂತ್ರಿಕರು ಸಾಧ್ಯವಿಲ್ಲ. ನೀವು ಎಷ್ಟೇ ಕುತಂತ್ರದಿಂದ ಆ ನಿಮ್ಮ ಕಿರುಕುಳಗೊಳಿಸಿದರು, ಅದಕ್ಕೆ ಹೆದರುವ ಹೇಳಿಗಳಲ್ಲ ಈ ರೈತರು. ಅದರಲ್ಲಿ ಇನ್ನೊಂದು ಮಾಡಿಕೊಡಲಾರು.
ನನಗೆ ಯಾತ್ರ ಅದು ವೀರಾದಿ ವೀರ ಲೇ ಮಗನ ವೀರ, ನಾನ್ಯಾರು, ನಾನು ಎಂತವನೆಂಬುದು ಹರಿನಾಮ ಸ್ವರದಲ್ಲಿ ನೀನು ಮಾತಾಡಿದರೆ ಮಗನ ನಿನ್ನ ಸೀದಾ ಯಾವಾಗ ದಾರ್ಸಿ ಬಿಡ್ತೀನೋ ಬಲೆ ಹತ್ತಿರ.
ಬಾಯಿ ಬಿಗಿದು ಮಾತನಾಡು. ನಾನ್ಯಾರು ಎಂತ ಎಂಬುದನ್ನು ನೀನು ಅರಿಯದ ಕೋಣ ಅಂತ ಮಾತನಾಡಿದರೆ ಈ ಕುರಿ ಬಲಿದ ಟಗರು ದೊಡ್ಡ ಟಗರಾಗಿ ನಿನ್ನನ್ನು ಗುದ್ದಿಕೊಳ್ಳುತ್ತದೆ. ಎಚ್ಚರ ಗೌಡ! ಈ ವೀರ ಸಪ್ಪನ ಬಾಯಿ ವೀರನಲ್ಲ, ಸಿಕ್ಕಟ್ಟ ಕುರಿಯಾಲು ಕುಡಿದು ಗಂಡ ವೇಷ ಈ ವೀರ.
ಛೇ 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 ಗೌಡ್ರ, ಯಾಕೆ ಮಾತಿಗೆ ಮಾತು ಬೆಳೆಸಿ, ಯಾಕೆ ಮಾತಿಗೆ ಮಾತು ಬೆಳೆಸಿ ಕೆಲಸ ಹಾಳು ಮಾಡ್ಕೊ ಆಯ್ತಿರಿ? ಬರ್ರಿ ಒಂದ್ ಜರ ಹೇಳ್ತ ನಿಮ್ಗೆ. ಎಲ್ಲ ನಿಮ್ ಕೆಲಸ ಸಕ್ಸಸ್ ಆಕೈತೆ.
ವೆರಿ ಗುಡ್. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಶ್ರೇಯ ಗಟ್ಟಿ ಮಾಡಿಕೊಂಡರೆ ಈ ನಾಡಿನಲ್ಲಿ ನಿನ್ನ ಯಾರು ಮುಟ್ಟಿ ಮಾತಾಡದೆ ಶ್ರೀಮಂತನಾಗಿ ಮಾಡಿಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಹೋದರೆ 300 ಎಕರೆ ಗೋಮಾಳ ಅದು ನಿನ್ನದಲ್ಲ, ಅದು ನನ್ನದಲ್ಲ. ಅಲ್ಲಿ ಹೋದರೆ 400 ಎಕರೆ ಜಮೀನು ಅದು ನಿನ್ನದಲ್ಲ, ಅದು ನನ್ನದಲ್ಲ. ನೀವೊಮ್ಮೆ ಮಾತು ಕೊಟ್ರೆ ತಕ್ಷಣ ಹಣ ಎಟ್ಟಬೇಕು, ಕೊಟ್ಟು ನಿನ್ನ ಮಕ್ಕಳ ಬೇಸಾಕ್ತಿ.
ಲೇ ಗೌಡ, ಈಗ ಮಾತು ಕೇಳಿ ನಾನೇನು ನಗಬೇಕು ನಗಬೇಕು. ನಾನು ಬಂದು ತಿಳಿಯದಾಗಿದೆ MLA ಸಾಹೇಬ್ರೆ.
ಇಂಥದಕ್ಕೆಲ್ಲ ಆಗಬಾರದಲೇ ಹುಚ್ಚ. ಕೈಯಲ್ಲಿ ಹಣ ಮಾಡ್ಕೊಂಡು ನಾವು ನಗುತ್ತಾ ಇರ್ಬೇಕು. ಇಲ್ಲ ಅಂದ್ರೆ ನಿನಗೆ ದಡ್ಡ ದಡ್ಡ ಅನ್ನುತ್ತೇನೆ.
ಲೇ ಸಾವ್ಕಾರ, ನಿನ್ನ ಕೈಯಿಂದ ಲಂಚ ತಂದು ಈ ದನಕ್ಕೆ ವೇಷ ಫೋಟೋ ಮಾಡಿಕೊಂಡು ಈ ರೈತರ ಆಸ್ತಿ ನೀನು ಸುತ್ತ ಮಾಡಲಿಕ್ಕೆ ನಾನೇನು ನಿನ್ನಂತ ಇಂತಿನ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ರೈತರ ಬೆಂಡಿಗೆ ಬೆಂಡಾಗಿ ಎತ್ತು ಸತ್ತು ಕುರಿಯನ್ನು ಹತ್ತು ಮಾರುವ ಈ ಕೊಡ್ತಾ ಇದ್ದೇನೆ. ನೆನಪಿರಲೇ ಗೌಡ.
ಏ ಹುಚ್ಚ, ತಪ್ಪಿ ಮಾತಾಡಬೇಡ. ಬಯಸುವುದು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಮನ ಉಳಿಸಿಕೋ.
ಏ ತಮ್ಮ ನೋಡ್ ಬೀರ, ಹಿಂದಾಗಡೆ ನಿನ್ನ ಹಣನೂ ಹೊಕ್ಕೈತಿ, ನಿನ್ ಹೆಣನೂ ಹೊಕ್ಕೈತಿ ನೋಡ್ಲಿ ತಮ್ಮ, ವಿಚಾರ ಮಾಡ.
ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗು ಮಣ್ಣ. ಈ ಊರ ಹೆಣ ಮಾಡೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಅಣ್ಣ ವೀರ ಸಿದ್ದರಾಮೇಶ್ವರನ ಹಾಗೂ ವೀರ ಸಂಗೊಳ್ಳಿ ಚರಿತ್ರೆಯ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳೋಕೆ ಬಂದೇನೆ. ಆ ಭೂಮಿಯ ದನ ಕುರಿಗಳು ಸತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ರೈತರು ಸತ್ತು ತಾಕತ್ತಿದ್ರೆ ಅದನ್ನು ಮೊಟ್ಟ ನೋಡಲೇ ಗೌಡ. ಸಿಂಹದ ಮರಿ ಸಾಲದಿದ್ದರು ನೂರಾಣಿಗಳು ಓಡಿಸುತ್ತದೆ. ಬೆಂಕಿ ಕೈ ಸಿಕ್ಕದಿದ್ದರು ಇಡೀ ಪರ್ವತ ಸುಡುತ್ತದೆ. ಆದರೆ ಗೌಡ, ಈ ವೀರ ಎಂಟಿ ಕೊಟ್ರೆ ಸುನಾಮಿ ಸೊಟ್ಟಗಳು ಎರಡು ಬರ್ತವೆ. ಏ ಗೌಡ, ನಿನ್ನ ಬಂದೂಕ್ನಾಗ ಬುಲೆಟ್ ಐತೆ, ಈ ಬೋಳ್ಕಡ್ಬಿ ಊರಾಗ ಚಿನ್ನ ಐತೆ. ಆದರೆ ಈ ಕುರಿಗಾರರ ವೀರನ ಮೈಯಾಗ ಆನೆ ನಡೀತ ಬಾರಿ ತಾಕತ್ತಲೆ ಕಟ್ಟಲೆ ಮಗನೇ ಗೌಡ ಬರುತ್ತೇನೆ.
ದಿಕ್ಪಾಲಕರೇ ನಿನ್ನ ಕಾಲುಗಳು ಮಿಂಚು ಸಿಡಿಲು ನಿನ್ನ ವೇಗವು. ದಿಕ್ಪಾಲಕರೇ ನಿನ್ನ ಕಾಲುಗಳು ಮಿಂಚು ಸಿಡಿಲು ನಿನ್ನ ವೇಗವು. ಜೀವ ಜೀವ ಬೆಳೆಯದೆ ದೂರ.
ಮಲಗಿದ ಸಿಂಹನ ಮುಟ್ಟೆಬ್ಸಿಲ್ಲ, ತಟ್ಟೆಬ್ಸಿಲ್ಲ, ಮಗನ ಬಡ್ದೆಬ್ಸಿದೆ. ಆ ಥರ ಪ್ರತೀಕಾರ ಅನುಭವಿಸಿ ಅನುಭವಿಸಿ ಲೇ ಮಗನ ಸೀತಾ, ಎಷ್ಟು ಸೊಕ್ಕಿನ ಮಾತನಾಡಿ ಬಡವಿ ಕರಿಬೀರ ಹಾಕಲೇ ಮಗನ ಪ್ಲಾನ.
ಹಾಕಿದ ಪ್ಲಾನ್ ಇಲ್ಲ ನೇಣುಗ ಸರಿಯಾಗಿರ್ಬೇಕು, ಹಾಗೆ ಹಾಕು.
ಗೌಡ್ರೆ, ಯಾಕ ಕತ್ತಿ ವಯಸ್ಸಾತು ಮುಂದೆ ಅಲ್ಲಿ ಗೌಡ್ರೆ, ಬರ್ರಿ, ನಿಮ್ಗೆಲ್ಲ ತಿಳಿಸಿ ಹೇಳ್ತೀನಿ.
ಲೇ ಮಗನ ಸೀತಾ, ಆ ಬಡ ಬಿಕಾರಿಗೆ ನನ್ನ ತಂಗಿ ಕೊಡೋದನ್ನೇ ಛೇ ಛೇ!
ಇದು ನಿನ್ನ ಅಪಸರದ ಮಾತು ಎಂದ ತೆಗೆದುಕೊಂಡು ಬಿಡು. ನಾನು ಯಾರು?
ನೀವು ನಾಡ ಗೌಡ್ರು MLA, MP ಅನ್ನೋದು ಈ ಎರ್ಜರಿಗೆ ಮತ್ತು ಮಾಲ್ ಮಳಗಲಿಗೆ ದೊಡ್ಡ ಕಡಿಗೆ ಎಲ್ಲ ಗೊತ್ತೈತ್ರಿ ಅಪ್ಪ. ಆದ್ರ ಮುಂದೊಂದಿನ ನನ್ನ ಮಾತು ನೀವು ನೆನೆಸ್ತೀರಿ ನೋಡು ಮತ್ತ.
ನಮಸ್ಕಾರ ಗೌಡರಿಗೆ.
ಹೋ ಹೋ, ರೈತ ಮುಖಂಡರ ಏನು ಕೆಲಸ ಬೇಕಾಗಿತ್ತು?
ನಾನು IPS ಓದಬೇಕಂತ ಮಾಡಿದ್ದೀನಿ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
<laughs> ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬಯಸುತ್ತದ. ನಾವಿರೋದು ಅದಕ್ಕಾಗಿ ಲೇ ತಮ್ಮ ಊರಾಗ.
ಇವರು ಕೆಲಸ ಮಾಡಿ ಮುಂದೆ ಹೋದ್ರೆ ಮಜಾ ನೋಡಿ ಗೌಡ್ರಿ.
ಒಂದಕ್ಕೂ ಇವನು 10 ಕೆಲಸ ಮಾಡಿಕೊಡಲ್ಲ. ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವರ ಮೇಲೆ ಅಭಿಮಾನಿ ತೋರ್ಸದ ಈ ಗೌಡನ ಹುಚ್ಚ. ಹಾ ಸೀತಾ, ಶಶಿಧರನ ಕರ್ಕೊಂಡ ಒಳಗ ನಡಿ. ಗುಂಡಾಕಂತ ಒಳಗೆ ಮಾತಾಡೋಣ.
ನೀನು ಮಾಡದಿದ್ರೆ ಆಗಲ್ಲ, ನಿಂದು ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ರಾವಣ, ರಾವಣ.